ವಿರೋಧ ಪಕ್ಷದ ಸಂಸದರನ್ನು ಅನರ್ಹ ಮಾಡಿದ ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರ ನಡೆಯನ್ನು ಖಂಡಿಸಿ ಕಾಂಗ್ರೆಸ್ ಜಿಲ್ಲಾ ಘಟಕದ ವತಿಯಿಂದ ನಗರದ ಹಳೆ ಬಸ್ ನಿಲ್ದಾಣದ ಸರ್ಕಲ್ ಬಳಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್ ಮಾತನಾಡಿ, ಲೋಕಸಭಾ ಮತ್ತು ರಾಜ್ಯಸಭಾ ಒಟ್ಟು ನೂರ ನಲವತ್ತೆರಡು ಸಂಸತ್ ಸದಸ್ಯರನ್ನು ಅಮಾನತು ಮಾಡಿರುವ ಸ್ಪೀಕರ್ ಬಿಜೆಪಿಯ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ. ಒಬ್ಬ ಬೇಜವಾಬ್ದಾರಿ ಸಂಸದ ಮಾಡಿರುವ ಕೆಲಸದಿಂದ ದೇಶದ ಐದುನೂರ ನಲವತ್ತೆರಡು ಜನ ಸಂಸತ್ ಸದಸ್ಯರ ಪ್ರಾಣಕ್ಕೆ ಕುತ್ತು ಬಂದಿರುವುದನ್ನು ತನಿಖೆ ನಡೆಸಲು ಒತ್ತಾಯಿಸಿರುವ ಸದಸ್ಯರನ್ನು ಅಮಾನತು ಮಾಡುತ್ತಿರುವ ಸ್ಪೀಕರ್ ಅವರು ನಿಜವಾಗಿಯೂ ಅಮಾನತು ಮಾಡಬೇಕಿರುವುದು ಪ್ರತಾಪ್ ಸಿಂಹ ಎಂಬ ಸಂಸದನನ್ನು. ಸಂಸತ್ ದಾಳಿಯಾದ ಇಪ್ಪತ್ತೆರಡು ವರ್ಷ ತುಂಬಿದ ದಿನವೇ ಪುನಃ ಸಂಸತ್ನಲ್ಲಿ ಕೋಲಾಹಲ ಎಂದರೆ ಇದು ಕೇಂದ್ರ ಸರ್ಕಾರದ ವೈಫಲ್ಯವಾಗಿದೆ ಎಂದು ಆರೋಪಿಸಿದರು.
ಬಂದಿದ್ದೀವಿ ಅಂತ ತಮ್ಗೆಲ್ರಿಗೂ ಚೆನ್ನಾಗಿ ತಿಳಿದಿದೆ. ಡಿಸೆಂಬರ್ ಹದಿಮೂರು ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಲ್ಲಿ ನಿಮಿಷಕ್ಕೆ ಲೋಕಸಭೆಯಲ್ಲಿ ಭಯೋತ್ಪಾದನೆ ಹುಟ್ಟಿಸುವಂತ ಕಾರ್ಯ ನಡೀತು. ಇದರಿಂದ ಆತಂಕ ಹಾಗೂ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ಲಿಕ್ಕೆ ಕಾರಣ ಆಯಿತು. ಇದರಲ್ಲಿ ಏಳು ಮಂದಿ ಭಾಗವಹಿಸಿದರು. ಇದನ್ನ ಈ ಒಂದು ಸರ್ಕಾರದ, ಬಿಜೆಪಿ ಸರ್ಕಾರದ ವೈಫಲ್ಯವನ್ನ, ಅಂದ್ರೆ ಸೆಕ್ಯೂರಿಟಿ ಮಾಡ್ಲಿಕ್ಕೆ ಆಗದಂತ ವೈಫಲ್ಯವನ್ನ ಖಂಡಿಸಿ ಪ್ರತಿಭಟಿಸಿದಕ್ಕೋಸ್ಕರ ಪ್ರತಿಪಕ್ಷದವರನ್ನ ಪ್ರತಿಪಕ್ಷದವರನ್ನ ನಮ್ಮ ಸ್ಪೀಕರ್ ಅವರು ಅವರನ್ನ ವಜಾ ಮಾಡಿದ್ರು. ನೂರ ನಲವತ್ತೆರಡು ಸಂಸದರನ್ನ ವಜಾ ಮಾಡಿ, ಇದು ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಡೆದಂಥದ್ದು. ನಡೀಬಾರ್ದು. ಅವರು ಬಿಜೆಪಿಯ ಕೈಗೊಂಬೆ ಆಗಿದ್ದಾರೆ. ಇವತ್ತು ಬಿಜೆಪಿ ಯಾವ ರೀತಿ ಡೈರೆಕ್ಷನ್ ಕೊಡ್ತದೋ ಆ ರೀತಿ ಇವತ್ತು ಸ್ಪೀಕರ್ ನಡೀತಾ ಇದ್ದಾರೆ.
ಹಾಗೆ ಇಪ್ಪತ್ತು ಎರಡ್ ಸಾವಿರದ ಒಂದರಂದು ಸಂಸತ್ ಮೇಲೆ ದಾಳಿಯಾಗಿತ್ತು. ಇವತ್ತು ಇಪ್ಪತ್ತೆರಡು ವರ್ಷದ ನಂತರ ಅದೇ ದಿವಸ ಮತ್ತೆ ಭಯೋತ್ಪಾದನೆ ಹುಟ್ಟಿಸುವಂತ ದಾಳಿ ನಡೆದಿದೆ. ಸ್ಮೋಕ್ ಬಾಂಬ್ ಅನ್ನ ಎತ್ಕೊಂಡು ಬಂದು ಸ್ಪೀಕರ್ ಮುಂದೆ ಬಂದು ಗಲಾಟೆ ಮಾಡಿ
ಸಂಸತ್ನಲ್ಲಿ ನಡೆದ ಕೃತ್ಯ, ಭದ್ರತಾ ವೈಫಲ್ಯ ಹಾಗೂ ದಾಳಿಕೋರರ ಉದ್ದೇಶದ ಬಗ್ಗೆ ದೇಶಕ್ಕೆ ಮಾಹಿತಿ ನೀಡಿ ಉತ್ತರಿಸಲು ಜವಾಬ್ದಾರಿಯುತ ವಿರೋಧ ಪಕ್ಷಗಳು ಪ್ರಶ್ನಿಸಿದರೆ ಅಮಾನತು ಮಾಡಿ ಸಂಸತ್ನಲ್ಲಿ ಧ್ವನಿ ಅಡಗಿಸುವ ಪ್ರಯತ್ನ ಮಾಡುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ಸರ್ವಾಧಿಕಾರಿ ಧೋರಣೆ ತೋರುತ್ತಿದ್ದಾರೆ. ರೈತರಿಗೆ, ವಿದ್ಯಾರ್ಥಿಗಳಿಗೆ, ಮಾಧ್ಯಮಗಳಿಗೆ, ಜನಗಳಿಗೆ, ಕೊನೆಯದಾಗಿ ಸಂಸತ್ನಲ್ಲಿ ಸದಸ್ಯರಿಗೂ ಉತ್ತರ ನೀಡದ ಪರಿಸ್ಥಿತಿಗೆ ಬಂದಂತ ಬಿಜೆಪಿಯು ಹೇಡಿತನದ ಪರಮಾವಧಿಗೆ ಇಡೀ ದೇಶವೇ ಧಿಕ್ಕಾರ ಹಾಕುತ್ತಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿರುವ ಬಿಜೆಪಿ ಜನಗಳು ನೀಡಿದ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಬಿಜೆಪಿ ಆಡಳಿತ ವ್ಯವಸ್ಥೆಯು ಯಾವ ಭಯೋತ್ಪಾದಕರಿಗೂ ಕಡಿಮೆ ಇಲ್ಲದಂತಿದೆ. ಒಬ್ಬ ಕಾಂಗ್ರೆಸ್ ಸಂಸದ ಪಾಸ್ ವಿತರಣೆ ಮಾಡಿದರೆ ಇಡೀ ಬಿಜೆಪಿ ಪಕ್ಷದವರು ದೇಶಭಕ್ತರು ಎಂಬ ಹಣೆಪಟ್ಟಿಯೊಂದಿಗೆ ರಸ್ತೆಯಲ್ಲಿ ಉರುಳು ಸೇವೆಗೆ ತಯಾರಾಗುತ್ತಿದ್ದರು. ಆದರೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವುದೇ ಒಬ್ಬ ಸಂಸದ ಈ ರೀತಿಯಾಗಿ ಬೇಜವಾಬ್ದಾರಿಯಿಂದ ಪಾಸುಗಳನ್ನು ವಿತರಣೆ ಮಾಡಿ ಭಯೋತ್ಪಾದಕರನ್ನು ಸಂಸತ್ಗೆ ನುಗ್ಗಿಸಿದ ಇತಿಹಾಸವಿಲ್ಲ. ಇಂತಹ ಸಂಸದನನ್ನು ಅಮಾನತು ಮಾಡಿ ದೇಶದ್ರೋಹ ಪ್ರಕರಣ ದಾಖಲಿಸಿ ವಶಕ್ಕೆ ಪಡೆದು ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ಕಾಂಗ್ರೆಸ್ ಮುಖಂಡರಾದ S K Bhagwat Shirsimakki, G T Naik, Basavaraj Dodmani, C F Naik, R H Naik Kumta, B N Naik Bedkani, Vasant Naik, Jnaneshwar Gudigar, Abbas Tonse, Sujatha Gaonkar, Gayatri Netrekar, Santosh Shetty, Deepak Hegde Doddur ಮುಂತಾದವರು ಪಾಲ್ಗೊಂಡಿದ್ದರು.
ಸ್ಪೀಕರ್ ಮುಂದೆ ಬಂದು ಗಲಾಟೆ ಮಾಡಿ ಜನರನ್ನ, ಸಂಸದರನ್ನ ಓಡ್ ಹೋಗ್ಲಿಕ್ಕೆ ಕಾರಣರಾದ್ರು. ಅದರ ಜೊತೆಯಲ್ಲಿ ಸಂಸದರು ಕೂಡ ಅವ್ರನ್ನ ಹಿಡಿದು ಹೊಡೆದು ಇವರಿಗೆ ಸೆಕ್ಯೂರಿಟಿಗೆ ಅವರನ್ನ ಹಿಡಿದುಕೊಟ್ರು. ಪ್ರಜಾಪ್ರಭುತ್ವದಲ್ಲಿ ಇಂಥ ಘಟನೆ ನಡೆದಿದ್ರಿಂದ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಇವತ್ತು ತಲೆ ತಗ್ಗಿಸುವಂತಾಗಿದೆ. ಇಡೀ ಭಾರತ ದೇಶವೇ ಅಷ್ಟೇ ಅಲ್ಲ, ಹೊರ ದೇಶಗಳು ಕೂಡ ಈ ಒಂದು ಸೆಕ್ಯೂರಿಟಿ ಮಾಡಲಿಕ್ಕೆ ಆಗ್ಲೇ ಆಗದೆ ಅಂತ ಪರಿಸ್ಥಿತಿ ಉಂಟಾದ್ರಿಂದ ನಿಜಕ್ಕೂ ದಿಗ್ಭ್ರಮೆ ಬಂದಿದೆ. ಇವತ್ತು ಏನು ಅವರು ಭಯೋತ್ಪಾದನೆ ಮಾಡಿದ್ರಲ್ಲ, ಹೊರಗಡೆ ಹೋಗಿ ಭಯೋತ್ಪಾದನೆ ಮಾಡಿ ನಿಜಕ್ಕೂ ಅವರನ್ನ ನಾವು ಸಸ್ಪೆಂಡ್ ಮಾಡಬೇಕಾಗಿತ್ತು.
ಒಂದು ಸಂಸ್ಥೆ ಬೆಳೆಯಬೇಕಾದರೆ ಶ್ರಮದ ಜೊತೆ ನಾಯಕತ್ವದ ಅವಶ್ಯಕತೆ ಸಾಕಷ್ಟು ಇರುತ್ತದೆ. ನಾಯಕತ್ವ ವಹಿಸುವಲ್ಲಿ ಡಾಕ್ಟರ್ ವಿಎಸ್ ಸೋಂದೆ ಮುಂಚೂಣಿಯಲ್ಲಿರುತ್ತಿದ್ದರು ಎಂದು ರಾಷ್ಟ್ರೀಯ ಸಹಕಾರಿ ನೀತಿ ಅಧ್ಯಕ್ಷ ಹಾಗೂ ಕೇಂದ್ರದ ಮಾಜಿ ಸಚಿವ ಸುರೇಶ್ ಪ್ರಭಾಕರ್ ಪ್ರಭು ಹೇಳಿದರು. ಅವರು ಶುಕ್ರವಾರ ನಗರದ ಸುಪ್ರಿಯಾ ಇಂಟರ್ನ್ಯಾಷನಲ್ನಲ್ಲಿ ಶಿರಸಿ ಅರ್ಬನ್ ಸಹಕಾರಿ ಬ್ಯಾಂಕ್ ಹಾಗೂ ಡಾಕ್ಟರ್ ವಿಎಸ್ ಸೋಂದೆ ಫೌಂಡೇಶನ್ ಆಯೋಜಿಸಿದ್ದ ಡಾಕ್ಟರ್ ವಿಎಸ್ ಸೋಂದೆ ದ್ವಿತೀಯ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಹಕಾರಿ ಕ್ಷೇತ್ರಕ್ಕೆ ಡಾಕ್ಟರ್ ವಿಎಸ್ ಸೋಂದೆಯವರ ಕೊಡುಗೆ ಅಪಾರವಾಗಿದೆ. ಶಿರಸಿ ಅರ್ಬನ್ ಬ್ಯಾಂಕ್ನೊಂದಿಗೆ ಆತ್ಮೀಯ ಸಂಬಂಧ ಇಟ್ಟುಕೊಂಡಿದ್ದೇನೆ. ಸೋಂದೆ ಸಹಕಾರಿ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರವಾಗಿದೆ. ಸಮಾಜದ ಬಗ್ಗೆ ಕಳಕಳಿ ಹೊಂದಿದ್ದ ಧೀಮಂತ ನಾಯಕರು ಸೋಂದೆ. ಸಹಕಾರಿ ತತ್ವಗಳನ್ನು ಹಾಗೂ ಸಹಕಾರ ಕ್ಷೇತ್ರದ ಮಹತ್ವವನ್ನು ಸಮಾಜಕ್ಕೆ ತಿಳಿಸುವ ಕಾರ್ಯಕ್ರಮವನ್ನು ಸೋಂದೆಯವರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಶಿರಸಿ ಅರ್ಬನ್ ಬ್ಯಾಂಕ್ ಇಂದು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲು ಸೋಂದೆಯವರ ಕೊಡುಗೆ ಅಪಾರವಾಗಿದೆ ಎಂದರು. ಸಹಕಾರಿ ಕ್ಷೇತ್ರದಿಂದ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಆರ್ಥಿಕವಾಗಿ ಸಹಕಾರಿ ಸಂಘಗಳು ಬಲಿಷ್ಠವಾಗುತ್ತಿದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಸಹಕಾರಿ ಸಂಘಗಳು ಬೆಳೆಯಬೇಕಿದೆ. ಹಲವು ಸಹಕಾರಿ ಸಂಘಗಳು ನೂರು ವರ್ಷಗಳನ್ನು ಪೂರೈಸಿದೆ. ಸಹಕಾರಿ ಸಂಘಗಳಿಗೆ ಅದರದ್ದೇ ಆದ ಇತಿಹಾಸವಿರುತ್ತದೆ ಎಂದರು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ವಿಎಸ್ ಸೋಂದೆಯವರ ಸಾಧನೆ ತ್ಯಾಗ ಅಪಾರವಾಗಿದೆ. ಸೋಂದೆಯವರ ಮುಂದಾಲೋಚನೆಯಿಂದ ಅರ್ಬನ್ ಬ್ಯಾಂಕ್ ಎತ್ತರಕ್ಕೆ ಬೆಳೆದಿದೆ. ನಮ್ಮ ಜಿಲ್ಲೆಯಲ್ಲಿ ಸಹಕಾರಿ ಸಂಘಗಳು ಬಹಳ ಮಹತ್ತರ ಪಾತ್ರವನ್ನು ವಹಿಸಿದೆ. ಅರ್ಬನ್ ಬ್ಯಾಂಕ್ ಇಡೀ ರಾಜ್ಯದಲ್ಲಿ ಉತ್ತಮ ಹೆಸರು ಮಾಡಿದೆ. ಶಿಕ್ಷಣ, ಸಾಮಾಜಿಕ ಕ್ಷೇತ್ರಗಳಿಗೂ ಸೋಂದೆಯವರು ಅಪಾರ ಕೊಡುಗೆ ನೀಡಿದ್ದಾರೆ. ಯುವ ಸಮೂಹಕ್ಕೆ ಆರ್ಥಿಕ ಶಕ್ತಿಯನ್ನು ನೀಡಿ ಉದ್ಯೋಗವನ್ನು ಸೋಂದೆಯವರು ನೀಡಿದ್ದಾರೆ. ಸೋಂದೆಯವರ ಆಶೀರ್ವಾದದಿಂದ ನಾನಿಂದು ಈ ಹಂತಕ್ಕೆ ಬಂದಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ಕೇಂದ್ರದ ಮಾಜಿ ಸಚಿವ ಸುರೇಶ್ ಪ್ರಭಾಕರ್ ಪ್ರಭು ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬ್ಯಾಂಕ್ ಅಧ್ಯಕ್ಷ ಜಯದೇವ್ ನಿಲೇಕಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. Doctor V S Sonde foundation trust Rajesh Dhakappa, ವ್ಯವಸ್ಥಾಪಕ ನಿರ್ದೇಶಕಿ ಆರತಿ ಶೆಟ್ಟರ್, ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳು ಇದ್ದರು. ನಿವೃತ್ತ ಪ್ರಾಚಾರ್ಯ ಪ್ರೊಫೆಸರ್ ಕೆಎನ್ ಹೊಸ್ಮನಿ ನಿರೂಪಿಸಿ ವಂದಿಸಿದರು.
To be in Sirsi and to be at a bank function. But I could never imagine that opportunity will come in such a way that not only I'll be able to visit the bank and in the morning some very sumptuous breakfast with the board of directors, but also I'll be able to deliver a memorial lecture in memory of the former president, Doctor B S Sonde. And Sonde Mama was known to me as well, and I had a great regard for him. So I could never imagine that I could come and pay my tributes in such a meaningful way.
ತಾಲೂಕಿನಲ್ಲಿ ಮೀನುಗಾರಿಕೆಗೆ ಉತ್ತೇಜನ ನೀಡಲು ಬದನಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದನಗನಹಳ್ಳಿ ಕೆರೆಯಲ್ಲಿ ಮೀನುಗಾರಿಕೆ ಕೌಶಲ್ಯ ಪರೀಕ್ಷೆ ನಡೆಸಲಾಯಿತು. ಪರೀಕ್ಷೆಯಲ್ಲಿ ತಾಲೂಕಿನಾದ್ಯಂತ ಇರುವ ಐವತ್ತಕ್ಕೂ ಹೆಚ್ಚಿನ ಮೀನುಗಾರಿಕೆಯಲ್ಲಿ ಆಸಕ್ತಿ ಇದ್ದವರು ಪಾಲ್ಗೊಂಡಿದ್ದರು. ಅದರಲ್ಲಿಯೂ ಪರೀಕ್ಷೆಯಲ್ಲಿ ಹತ್ತು ಜನಕ್ಕೂ ಹೆಚ್ಚಿನ ಮಹಿಳೆಯರು ಪಾಲ್ಗೊಂಡಿರುವುದು ವಿಶೇಷವಾಗಿತ್ತು. ಈಜು, ಬಲೆ ಬೀಸುವುದು, ಬಲೆ ಹೆಣೆಯುವುದು, ಮೀನು ಸ್ವಚ್ಛಗೊಳಿಸುವುದು, ದೋಣಿ ಚಲಾಯಿಸುವುದು ಹಾಗೂ ಮೀನು ಮಾರಾಟದ ಬಗ್ಗೆ ಪರೀಕ್ಷೆ ನಡೆಸಲಾಯಿತು. ಪರೀಕ್ಷೆಯಲ್ಲಿ ಇಪ್ಪತ್ನಾಲ್ಕು ಜನರು ಉತ್ತೀರ್ಣರಾಗಿದ್ದು, ಇವರಲ್ಲಿ ಹನ್ನೆರಡು ಜನರಿಗೆ ನಿಯೋಜಿತ ಪುಣ್ಯಕೋಟಿ ಮೀನುಗಾರರ ಸಹಕಾರಿ ಸಂಘದ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಯಿತು. ಮೀನುಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕ ಬಿಪಿಎನ್ ಭೂಪಣ್ಣ ಮಾತನಾಡಿ, ತಾಲೂಕಿನಲ್ಲಿ ಮೀನುಗಾರಿಕೆಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ ಕೌಶಲ್ಯ ಪರೀಕ್ಷೆ ಮಾಡಲಾಗುತ್ತಿದೆ. ಇದರಲ್ಲಿ ಆಯ್ಕೆಯಾದ ಹನ್ನೆರಡು ಜನರಿಗೆ ಸಂಘದ ಸದಸ್ಯರನ್ನಾಗಿ ಮಾಡಿ ಒಂದು ಸಂಘ ರಚಿಸಿಕೊಡಲಾಗುತ್ತದೆ. ನಂತರ ಇವರಿಗೆ ಸರ್ಕಾರದಿಂದ ಸಿಗಬಹುದಾದ ಸೌಲಭ್ಯಗಳನ್ನು ನೀಡಲಾಗುವುದು. ಹನ್ನೆರಡು ಸದಸ್ಯರಿರುವ ಸಂಘದಲ್ಲಿ ಮಹಿಳೆಯರು ಏಳು, ಪುರುಷರು ಆರು, ಎಸ್ಸಿ ಎರಡು, ಎಸ್ಟಿ ಒಂದು, ಅಲ್ಪಸಂಖ್ಯಾತರು ಮೂರು ಜನರನ್ನು ಆಯ್ಕೆ ಮಾಡಲಾಗುವುದೆಂದು ಹೇಳಿದರು. ಸಂಘ ರಚನೆಗೊಂಡ ಮೇಲೆ ಸಂಘದಿಂದ ಕೆರೆಯನ್ನು ಪಡೆದು ನಿಗದಿ ಹಣ ತುಂಬಿ ಕೆರೆ ಅಭಿವೃದ್ಧಿ ಪಡಿಸಬೇಕು ಮತ್ತು ಮೀನು ಮರಿಗಳನ್ನು ಬಿಟ್ಟು ಕಳ್ಳತನವಾಗದಂತೆ ನೋಡಿಕೊಳ್ಳಬೇಕು. ಇದಕ್ಕೆ ಸರ್ಕಾರ ನಿಮ್ಮ ಹಿಂದೆ ನಿಂತು ಕೆಲಸ ಮಾಡುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕ ಪ್ರತೀಕ್ ಶೆಟ್ಟಿ, ಸಹಾಯಕ ನಿರ್ದೇಶಕ ವೈಭವ್, ನಿಯೋಜಿತ ಪುಣ್ಯಕೋಟಿ ಮೀನುಗಾರಿಕೆ ಸಂಘದ ಮುಖ್ಯ ಪ್ರಬಂಧಕ ಪುರುಷೋತ್ತಮ್ ದುರ್ಗಾಂಬಿಕಾ, ಬದನಗೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ನಟರಾಜ್ ಹೊಸೂರ್ ಮುಂತಾದವರು ಇದ್ದರು. ರಾಜ್ಯಮಟ್ಟದ ವಕೀಲರ ಮೇಳ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಂದು ಡಿಸೆಂಬರ್ ಇಪ್ಪತ್ತ್ ಮೂರರಂದು ವಿದ್ಯುಕ್ತವಾಗಿ ಚಾಲನೆಗೊಳ್ಳುತ್ತಿದ್ದು, ರಾಜ್ಯಾದ್ಯಂತ ಒಂದು ಸಾವಿರದ ಐದುನೂರಕ್ಕೂ ಮಿಕ್ಕಿ ವಕೀಲರು ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಸ್ಪಂದನ ಲೀಗಲ್ ಅಕಾಡೆಮಿ ಅಧ್ಯಕ್ಷ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸ್ಪಂದನ ಲೀಗಲ್ ಅಕಾಡೆಮಿ ಆಶ್ರಯದಲ್ಲಿ ಜರುಗುವ ಮೇಳವು ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರವರೆಗೆ ಮೂರು ದಿನ ಕಾಲ ಜರುಗುತ್ತಿರುವುದು ವಿಶೇಷವೆಂದು ಇಂದು ಶಿರಸಿಯ ಜಿಲ್ಲಾ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ವಕೀಲರ ಮೇಳದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಲಾಂಛನವನ್ನು ಬಿಡುಗಡೆಗೊಳಿಸುತ್ತಾ ಅವರು ಹೇಳಿದರು. ವಿಶಿಷ್ಟವಾಗಿ ರಾಜ್ಯದಲ್ಲಿ ಮಾದರಿ ಹಾಗೂ ಆಕರ್ಷಕವಾಗಿ ಜರುಗುವ ಮೇಳದಲ್ಲಿ ರಾಜ್ಯದ ವಿವಿಧ ತಾಲೂಕುಗಳಿಂದ ನಲವತ್ತು ಕ್ರಿಕೆಟ್ ತಂಡ, ಹನ್ನೆರಡು ಥ್ರೋಬಾಲ್ ತಂಡ, ಶಟ್ಲ್ ಬ್ಯಾಡ್ಮಿಂಟನ್ನಲ್ಲಿ ನೂರ ಅರವತ್ತಾರು ಜನ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ನಾಲ್ಕುನೂರ ಹದಿನೇಳು ಜನ ಭಾಗವಹಿಸಲಿದ್ದಾರೆ ಎಂದು ಅವರು ತಿಳಿಸಿದರು. ಕ್ರೀಡಾಂಗಣದಲ್ಲಿ ವಕೀಲರ ಮೇಳದ ಉದ್ಘಾಟನೆ ಡಿಸೆಂಬರ್ ಇಪ್ಪತ್ತ್ ಮೂರರ ರಾತ್ರಿ ಏಳು ಮೂವತ್ತಕ್ಕೆ ಜರುಗಲಿದ್ದು, ಬಹುಮಾನ ವಿತರಣೆ ಡಿಸೆಂಬರ್ ಇಪ್ಪತ್ತೈದರ ರಾತ್ರಿ ಒಂಬತ್ತು ಗಂಟೆಗೆ ಜರುಗಲಿದ್ದು, ಕ್ರಿಕೆಟ್ ಮತ್ತು ಥ್ರೋಬಾಲ್ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ, ಶಟ್ಲ್ ಬ್ಯಾಡ್ಮಿಂಟನ್ ಅರಣ್ಯ ಭವನದಲ್ಲಿ, ಸಾಂಸ್ಕೃತಿಕ ಸ್ಪರ್ಧೆ ಕ್ರೀಡಾಂಗಣದ ಆವರಣದಲ್ಲಿ ಜರುಗಲಿದೆ. ಸಾಂಸ್ಕೃತಿಕ ವಿಭಾಗದಲ್ಲಿ ಪುರುಷ ಮತ್ತು ಮಹಿಳಾ ವಕೀಲರಿಗೆ ಪ್ರತ್ಯೇಕವಾಗಿ ಜನಪದ ಗೀತೆ, ಸುಳ್ಳು ಹೇಳುವ ಸ್ಪರ್ಧೆ, ಛದ್ಮವೇಷ ಸ್ಪರ್ಧೆ, ಹಿಂದಿ ಚಲನಚಿತ್ರ ಗೀತೆ ಅಥವಾ ಕನ್ನಡ ಚಲನಚಿತ್ರ ಗೀತೆ ಮತ್ತು ಫ್ಯಾಷನ್ ಶೋ ಇರುತ್ತದೆ. ಪುರುಷ ಮತ್ತು ಮಹಿಳಾ ವಕೀಲರ ತಂಡದ ಗುಂಪು ಹಾಡುವ ಸ್ಪರ್ಧೆ, ಮಹಿಳೆಯರಿಗೆ ಗುಂಪು ನೃತ್ಯ ಏರ್ಪಡಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜ್ಯೋತಿ ಗೌಡ, ಶಶಿಕಿರಣ್ ನಾಯ್ಕ್, ಜ್ಯೋತಿ ಕಡಗಿ, ಮಹಾಲಕ್ಷ್ಮಿ ನಾಯ್ಕ್, ಮೆಲೋನಿಯಾ ಡಿಸೋಜಾ, ನಯನ ಮಡ್ಗಾಂವ್ಕರ್, ಗಗನ ಆಚಾರಿ ಮುಂತಾದ ವಕೀಲರು ಉಪಸ್ಥಿತರಿದ್ದರು.